ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ದಕ್ಷಿಣ ಕನ್ನಡದಲ್ಲಿ ನೋಟಾ ಅಭಿಯಾನ ಶುರುವಾಗಿದೆ. ಈ ನೋಟಾ ಅಭಿಯಾನ ಮೋದಿ ಅಲೆಯನ್ನು ತಡೀತಾ ದಕ್ಷಿಣ ಕನ್ನಡದಲ್ಲಿ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಇವತ್ತು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಮತ್ತು ಅವರ ಗ್ಯಾಂಗು, ಅವರ ಟೀಮು ಸೌಜನ್ಯ, ಅಮಾಯಕ ಸೌಜನ್ಯ ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕಿದ್ರೆ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಿತ್ತು. ಅವ್ರು ಮಾಡಲಿಲ್ಲ. ಅದು ಮಾಡ್ಬೋದಿತ್ತು, ಅಥವಾ ಎಕ್ಸ್ಟ್ರಾ ತನಿಖೆ ಮಾಡಬೇಕಂತೇಳಿ ಸರ್ಕಾರದ ವಿರುದ್ಧ ಮಾಡಬೇಕಿತ್ತು. ಅವ್ರು ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು, ಮಾಡಿಲ್ಲ. ಆದರೆ ಅವರು ನಿರಂತರವಾಗಿ ಕೇಂದ್ರನ ಟಾರ್ಗೆಟ್ ಮಾಡು ಮತ್ತು ವೀರೇಂದ್ರ ಹೆಗ್ಡೆ ಅವ್ರನ್ನ ಟಾರ್ಗೆಟ್ ಮಾಡು. ಯಾಕೆಂದರೆ ವೀರೇಂದ್ರ ಹೆಗ್ಡೆ ಅವರು ಸೆಂಟ್ರಲ್ ಗೌರ್ಮೆಂಟು BJP ಸರ್ಕಾರದಿಂದ MP ಆಗಿದ್ದಾರೆ, ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಮತ್ತು ಸೌಜನ್ಯ ಹೆಸರಲ್ಲಿ ನಿರಂತರವಾಗಿ ಧರ್ಮಸ್ಥಳ ಹಾಗೂ ಧರ್ಮಸ್ಥಳದ ಆಡಳಿತದ ಮೇಲೆ ಅವರು ಆಪಾದನೆ ಮಾಡ್ತಾನೆ ಬಂದರು. ಇವೆಲ್ಲ ಆಪಾದನೆಗಳ ಜೊತೆಗೆ ಇವಾಗ ಹೊಸ ಅವರೇ ಎಲೆಕ್ಷನ್ ನಿಲ್ಲಬೇಕು ಅನ್ನೋ ಒಂದು ಪ್ಲ್ಯಾನ್ ಮಾಡಿದರು. ಆದರೆ ಕೊನೆ ಕ್ಷಣದ ಬದಲಾವಣೆಯಲ್ಲಿ ಅವರು ಆ ಥರ ಮಾಡಿದ್ರೆ ನಿಂತರೆ ನಮ್ಮ ಮರ್ಯಾದೆ ಹೋಗುತ್ತೆ, ಗೆಲ್ಲೋಕ್ಕಾಗೋದಿಲ್ಲ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಗಿತ್ತು. ಆವಾಗ ಕೊನೆಗೆ ಏನು ಮಾಡೋದು, ಏನಾದರೂ ಒಂದು ಮಾಡಬೇಕು ಅಂಥೇಳಿ ಕೆಲವೊಂದವರು ಮೋದಿ ವಿರೋಧವರು ಮತ್ತು ಕೆಲವ್ರನ್ನ ವಿರೋಧ ಮಾಡುವಂಥ ವ್ಯಕ್ತಿಗಳು ಈ ಸೌಜನ್ಯ ಹೆಸರಿಟ್ಕೊಂಡು ಒಂದು ಪ್ಲ್ಯಾನ್ ಮಾಡಿದ್ರು. ಏನು ಅಂದರೆ ನೋಟಾ ಅಭಿಯಾನ ಮಾಡೋ. ನೋಟಾ ಮಾಡಿದಾಗ 50% ಎಲ್ಲಾದರೂ ನೋಟಾ ಆಗಿಬಿಟ್ರೆ ಅವರು ಅಂದ್ಕೊಂಡಿರೋ ಅಭ್ಯರ್ಥಿಗಳು ಗೆಲ್ತಾರೆ. ಇಲ್ಲಿ ವೀರೇಂದ್ರ ಹೆಗ್ಡೆಯವರಿಗೂ ಹಾಗೂ ಅವರು BJPಯಿಂದ MP ಆದವ್ರಿಗೂ ಮತ್ತು ಮೋದಿಯವರಿಗೆ ಮತ್ತು BJPಯಿಂದ MP ಆದವ್ರಿಗೆ ಏಟು ಕೊಡಬೇಕು ಅನ್ನೋ ಉದ್ದೇಶ ಅವರದು ನಿರಂತರವಾಗಿ ಟಾರ್ಗೆಟ್ ಇದೆ. ಅದರಿಂದನೇ ಈ ಪ್ಲ್ಯಾನ್ ಮಾಡಿದ್ದಾರೆ. ಯಾಕೆಂದರೆ ನಾವು ಗೆಲ್ಲೋಕ್ಕಾಗೋದಿಲ್ಲ ಗೆದ್ದು, ಆದರೆ ಯಾರನ್ನಾರು ಒಬ್ಬರನ್ನ ಸೋಲಿಸ್ಬೇಕು ಅನ್ನೋದು ಅವರು ನಿರಂತರ ಪ್ಲ್ಯಾನ್ ಇತ್ತು. ಅದಕ್ಕೆ ನೋಟಾ ಅಭಿಯಾನ ಮಾಡಿದ್ರು. ಈ ಅಭಿಯಾನ ಶುರು ಮಾಡಿದರೆ ಇದನ್ನು ಜಾಸ್ತಿಯಾಗಿ ಪ್ರಚಾರನೂ ಮಾಡ್ತಾಯಿದ್ದಾರೆ. ಆದರೆ ಈ ಅಭಿಯಾನ ಮೋದಿಯ ಹೆಸರಿನ ಅವರ ಏನು ಅಭಿಮಾನದ ಮುಂದೆ ಈ ಒಂದು ನೋಟಿ ಅಭಿಯಾನ ನಿಲ್ಲುತ್ತಾ? ಅವರ ಒಂದು ಏನು ಜನ ಬೆಂಬಲ ಹಾಗೂ ಜನ ಪ್ರೀತಿಯ ಮುಂದೆ ಇವರ ನೋಟ ಅಭಿಯಾನ ನಡೀತಾ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡೋಣ. ಖಂಡಿತ ನಡೆಯುವುದಿಲ್ಲ ಸ್ನೇಹಿತರೆ. ಅದು ದಕ್ಷಿಣ ಕನ್ನಡದಲ್ಲಿ ಮೋದಿಯವ್ರನ್ನ ಪ್ರೀತಿಸುವವರು ತುಂಬ ಜನ ಇದ್ದಾರೆ. ಇವರು ಜನರ ಮನಸ್ಸನ್ನು ಹಾಳು ಮಾಡಿದ್ದಾರೆ ಹೊರತು ಇದರಿಂದ ಇವರು ಯಾವುದೇ ಲಾಭ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಸೌಜನ್ಯ ಇದರಲ್ಲಿ ತನಿಖಾ ಸಂಸ್ಥೆಗಳು ಏನು ಕೆಲಸ ಮಾಡಬೇಕು ಅವೆಲ್ಲ ಕೆಲಸಗಳು ಮಾಡಿದ್ದಾವೆ. ಇವರು ಮೋದಿ ಬಂದು ತನಿಖೆ ಮಾಡೋದಕ್ಕಾಗೋದಿಲ್ಲ, ಯಾವುದೇ ಮುಖ್ಯಮಂತ್ರಿ ಬಂದು ತನಿಖೆ ಮಾಡೋದಿಲ್ಲ, ಯಾವುದಾದ್ರು ತನಿಖೆ ಸಂಸ್ಥೆಯಿಂದನೇ ಮಾಡಬೇಕು. ಅದು ಏನು ಮಾಡಬೇಕು ಅವೆಲ್ಲವೂ ಮಾಡಿದೆ. ಆದರೆ ಅದು ಕೇಸ್ ಬಿದ್ದೋಗೋಕ್ಕೆ ಮುಖ್ಯ ಕಾರಣ ಇವರು ಮತ್ತೆ ಅದರ ಮೇಲೆ ಮೇಲ್ಮನವಿ ಸಲ್ಲಿಸದೆ ಅದರ ಬಗ್ಗೆ ಮತ್ತೆ ತಗೊಂಡು ಹೋಗದೆ ಇರೋದು. ನಿರಪರಾಧಿ ಅಂತ ಸಂತೋಷ ರಾವ್ ಬಂದ ತಕ್ಷಣವೇ ಇವರ ಟಾರ್ಗೆಟು ಧರ್ಮಸ್ಥಳ ಆಡಳಿತ ಮಂಡಳದ ಮೇಲೆ ಆಯ್ತೆ ಹೊರತು ಬೇರೆ ಯಾವ ಕೆಲಸನೂ ಇವರು ಮಾಡೋಕ್ಕೆ ಹೋಗಿಲ್ಲ. ಅದೇ ಕೋರ್ಟಲ್ಲಿ ಹೋಗಿ ಇವರು ಮೇಲ್ಮನವಿ ಸಲ್ಲಿಸಿದರೆ ನಿಜವಾದ ಆರೋಪಿ ಯಾರು ಅಂತ ಕಂಡುಹಿಡೀರಿ, ಇದು ಹೊಸ ವಿಶೇಷವಾಗಿ ತನಿಖೆ ಇದು ಮಾಡಬೇಕು, ನಮ್ಮ ಹತ್ರ ಸಾಕ್ಷಿ ಇದೆ, ನಮ್ಮ ಹತ್ರ ವಿಟ್ನೆಸ್ ಇದೆ ಅನ್ನುವಂಥ ಹೋರಾಟಗಾರರು ಆ ವಿಟ್ನೆಸ್ನ ಕೋರ್ಟ್ ಮುಂದೆ ನಿಲ್ಲಿಸಿ ಇದನ್ನು ಯಾಕೆ ಮತ್ತೆ ತನಿಖೆ ಆಗಬೇಕು ಅಂತ ಮಾಡಲಿಲ್ಲ.
ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಇವರ ಹತ್ರ ಇರುವಂಥ ವಿಟ್ನೆಸ್ಸು, ಪ್ರೂಫು ಎಲ್ಲ ಸುಳ್ಳು, ಸಾಕ್ಷಿಗಳು ಎಲ್ಲ ಸುಳ್ಳು. ಅವು ಕಾಲ್ಪನಿಕವಾಗಿ ಕಲ್ಪನೆ ಆಗಿರುವಂಥ ಸಾಕ್ಷಿಗಳು. ಅದು ನೆಕ್ಸ್ಟ್ ಹೊರಗಡೆ ಬರ್ತವೆ ಬಿಡಿ. ಅದು ಏನೇನೋ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದರು, ಮೊದಲು ಧರ್ಮಸ್ಥಳದ ವಿರುದ್ಧ ಏನೇನೋ ಮಾಡಲಿಕ್ಕೆ ಪ್ಲ್ಯಾನ್ ಮಾಡು, ಅವೆಲ್ಲವೂ ಬಿದ್ದು ಹೋಗಿದೆ ಬಿಡಿ. ನಾನಿವಾಗ ಯಾರ ಮೇಲೂ ಆರೋಪ ಮಾಡ್ಬೋದು, ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಏನೋ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಅದಕ್ಕೆ ಸಾಕ್ಷಿ ಕೊಡಬೇಕು. ಸಾಕ್ಷಿಗಳನ್ನು ಕ್ರಿಯೇಟ್ ಮಾಡೋದು ತುಂಬ ಈಸಿ, ನಿಜವಾದ ಸಾಕ್ಷಿಗಳು ಮಾತ್ರ ನಿಲ್ಲೋದು. ಅದಕ್ಕಾಗಿ ಯಾವ ಸಾಕ್ಷಿಗಳು ಕೋರ್ಟಿಗೆ ಬಂದಿಲ್ಲ, ಬರೋದೂ ಇಲ್ಲ ಮುಂದೆ. ಅದು ನೆಕ್ಸ್ಟಿನ ವಿಷಯ. ಆದರೆ ಈ ನೋಟ ಅಭಿಯಾನ ಮೋದಿ ಅಭಿಮಾನ ಅಭಿಯಾನದ ಮುಂದೆ ನಡೀತಾ, ಮೋದಿಯ ಶಕ್ತಿ ಮುಂದೆ ನಡೀತಾ? ಯಾಕೆಂದರೆ 14ನೇ ತಾರೀಕು ಮೋದಿ ಬರ್ತಾ ಇದ್ದಾರೆ. ನೀವು ಮೋದಿಯ ಮೇನಿಯ ಹೇಗಿರುತ್ತೆ ಅನ್ನೋದು ನಮಗೆ ದಕ್ಷಿಣ ಕನ್ನಡದಲ್ಲಿ ಗೊತ್ತಿದೆ. ಅದರ ಮುಂದೆ ಇವರ ನೋಟ ಅಭಿಯಾನ ನಡೀತಾ? ಖಂಡಿತ ನಡೆಯೋದಿಲ್ಲ ಸ್ನೇಹಿತರೆ. ಯಾಕೆಂದರೆ ಮೋದಿನ ಪ್ರೀತಿಸುವಂಥ ಕೋಟ್ಯಾಂತರ ಜನ ನಮ್ಮ ಲಕ್ಷಾಂತರ ಜನ ನಮ್ಮ ದಕ್ಷಿಣ ಕನ್ನಡದಲ್ಲಿದ್ದಾರೆ. ಇವತ್ತು ಎಷ್ಟೋ ಜನ ನಾವು MP, MLAಗಳನ್ನು ನೋಡಿ ಓಟ್ ಹಾಕ್ತಾ ಇಲ್ಲ, ಮೋದಿನ ನೋಡಿ ಓಟ್ ಹಾಕುವಂಥವ್ರು ಸಾವಿರಾರು ಜನ ಇದ್ದಾರೆ. ಅದಕ್ಕಾಗಿ ಖಂಡಿತ ನಾವು ಈ ನೋಟಾ ಅಭಿಯಾನದಲ್ಲಿ ಯಾವುದೇ ರೀತಿಯ ಮೋದಿಗೆ ಅಥವಾ ಮೋದಿಯವರಿಗೆ ಏನಾದರೂ ಪಾಠ ಕಲಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇದು ಆಗೋದಿಲ್ಲ. ಯಾಕೆಂದರೆ ಮೋದಿ ಯಾರನ್ನ ಬೆಂಬಲಿಸ್ತಾರೆ ಅಥವಾ ಮೋದಿನ ಯಾರು ಬೆಂಬಲಿಸ್ತಾರೆ ಅವ್ರಿಗೆ ಪಾಠ ಕಲಿಸ್ಬೇಕು ಅನ್ನೋ ಉದ್ದೇಶನೂ ಇದರಿಂದ ಇದ್ದರೆ ಅದು ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅನ್ನೋದು ನಮಗೆ ಎಲೆಕ್ಷನಲ್ಲಿ ಉತ್ತರ ಕೊಡುತ್ತೆ. ಯಾಕೆಂದರೆ ಮೋದಿಯ ಏನು ಜನಪ್ರಿಯತೆ ಮುಂದೆ ಇವರ ನೋಟ ಅಭಿಯಾನ ಜನಪ್ರಿಯ ಆಗೋಕ್ಕೆ ಸಾಧ್ಯ ಇಲ್ಲ. ಎಲೆಕ್ಷನ್ ಆದ ಮೇಲೆ ಇವರೆಲ್ಲರೂ ಬಾಯ ಮುಚ್ಕೊಂಡು ಇರ್ತಾರೆ. ಇದು ನೋಡಿ, ಇದು ಇಷ್ಟಿಗೆ ನಡೆಯೋದು. ಇದು ನೋಟಿ ಅಭಿಯಾನ ನಮ್ಮ ಮೋದಿಯವರ ಅಭಿಮಾನದ ಮುಂದೆ ನಡೆಯುವುದಿಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ನೋಟಿ ಅಭಿಯಾನ ಟುಶ್ ಆಗೋದು ಗ್ಯಾರಂಟಿ. ಧನ್ಯವಾದಗಳು, ನಮಸ್ಕಾರ.